ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯಾನಕ ಭಯೋತ್ಪಾದಕ ದಾಳಿ ನಡೆದಿದೆ. ನಾಗರಿಕರ ಮೇಲೆ, ಪ್ರವಾಸಿಗರ ಮೇಲೆ ಉಗ್ರರು ಅಟ್ಟಹಾಸ ಮೆರೆದಿದ್ದಾರೆ. ಕನಿಷ್ಠ ಇಪ್ಪತ್ತೆಂಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಪೈಕಿ ಇಬ್ಬರು ಕರ್ನಾಟಕದವರು, ಇಬ್ಬರು ವಿದೇಶಿಗರು ಬಲಿಯಾಗಿದ್ದಾರೆ ಅಂತ ವರದಿಯಾಗಿದೆ. ರಜಾ ದಿನಗಳನ್ನ ಕಳೆಯೋಕೆ ಕುಟುಂಬ ಸಮೇತ ಹೋದವರು, ಹನಿಮೂನ್ಗಾಗಿ ಹೋದ ಅಮಾಯಕರನ್ನೇ ಉಗ್ರರು ಟಾರ್ಗೆಟ್ ಮಾಡಿ ಗುಂಡಿನ ದಾಳಿ ನಡೆಸಿದ್ದಾರೆ. ಸೌದಿ ಅರೇಬಿಯಾ ಭೇಟಿಯಲ್ಲಿದ್ದ ಪ್ರಧಾನಿ ಮೋದಿ ಪ್ರವಾಸವನ್ನು ಮೊಟಕುಗೊಳಿಸಿ ಮರಳಿದ್ದಾರೆ. ವಿದೇಶಾಂಗ ಸಚಿವ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತಿತರರ ಜೊತೆ ಉನ್ನತ ಮಟ್ಟದ ತುರ್ತು ಸಭೆ ನಡೆಸಿದ್ದಾರೆ. ಈಗಾಗಲೇ ಕಾಶ್ಮೀರ ತಲುಪಿರುವ ಗೃಹ ಸಚಿವ ಅಮಿತ್ ಶಾ ದಾಳಿ ನಡೆದ ಸ್ಥಳಕ್ಕೂ ಭೇಟಿ ನೀಡಿದ್ದಾರೆ. ಬಲಿಯಾದವರಿಗೆ ಗೌರವ ಸಲ್ಲಿಸಿದ್ದಾರೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ವಿದೇಶ ಭೇಟಿಯನ್ನ ಮೊಟಕುಗೊಳಿಸಿ ಭಾರತಕ್ಕೆ ವಾಪಸ್ ಬರ್ತಿದ್ದಾರೆ. ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ಈ ಭಯೋತ್ಪಾದಕ ದಾಳಿ ನಡೆದಿದೆ. ಈ ತೀರಾ ಎತ್ತರದ ಪ್ರದೇಶಕ್ಕೆ ಒಂದೋ ನಡ್ಕೊಂಡೇ ಹೋಗಬೇಕು ಅಥವಾ ಕುದುರೆ ಮೇಲೆ ಹೋಗಬೇಕು. ಬೇರೆ ಯಾವುದೇ ರೀತಿ ಅಲ್ಲಿಗೆ ತಲುಪೋಕೆ ಸಾಧ್ಯ ಇಲ್ಲ. ಅದೇ ಈಗ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಸವಾಲಾಗಿದೆ. ಸೇನೆ ಹೆಲಿಕಾಪ್ಟರ್ ಮೂಲಕ ಅಲ್ಲಿದ್ದವರನ್ನ ವಾಪಸ್ ತರೋಕೆ ಶ್ರಮಿಸ್ತಾ ಇದೆ. ಸ್ಥಳೀಯರು ಸಣ್ಣ ಕುದುರೆಗಳ ಮೂಲಕ ಗಾಯಾಳುಗಳನ್ನ ಕೆಳಕ್ಕೆ ತಂದಿದ್ರು. ಉಗ್ರರ ದಾಳಿಗೆ ಬಲಿಯಾದ ಶಿವಮೊಗ್ಗದ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಅವರು ಟಿವಿ ನೈನ್ಗೆ ತಿಳಿಸಿದಂತೆ, ಸ್ಥಳೀಯರು, ಪ್ರವಾಸಿಗರನ್ನ ಕರೆದೊಯ್ದ ಟ್ಯಾಕ್ಸಿ ಡ್ರೈವರ್ಗಳು ಪ್ರವಾಸಿಗರ ರಕ್ಷಣೆಗೆ ನೆರವಿಗೆ ಧಾವಿಸಿದ್ದಾರೆ. ಕಷ್ಟಪಟ್ಟು ಅವರನ್ನ ಸುರಕ್ಷಿತ ಪ್ರದೇಶಕ್ಕೆ ತಲುಪಿಸಿದ್ದಾರೆ. ಮೃತ ಮಂಜುನಾಥ್ ಪತ್ನಿ ಪಲ್ಲವಿ ಅವರು ಸ್ಥಳೀಯರು ನನ್ನನ್ನ ಅಣ್ಣಂದಿರಂತೆ ಸುರಕ್ಷಿತ ಸ್ಥಳಕ್ಕೆ ಕರ್ಕೊಂಡು ಹೋದ್ರು ಅಂತ ಹೇಳಿದ್ದಾರೆ. ಪಹಲ್ಗಾಮ್ ಆಸ್ಪತ್ರೆಯಲ್ಲಿ ಕನಿಷ್ಠ ಹನ್ನೆರಡು ಪ್ರವಾಸಿಗರು ದಾಖಲಾಗಿದ್ದು ಅವರ ಪರಿಸ್ಥಿತಿ ಸ್ಥಿರವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಪುಲ್ವಾಮಾ ದಾಳಿಯ ಬಳಿಕದ ಅತ್ಯಂತ ಭೀಕರ ಭಯೋತ್ಪಾದಕ ದಾಳಿ ಇದು. ಆದರೆ ಇದು ನಾಗರಿಕರ ಮೇಲೇನೆ ನಡೆದಿರುವ ಮತ್ತಷ್ಟು ಭಯಾನಕ ದಾಳಿ. ದಾಳಿಗೆ ಕಾರಣವಾಗಿರುವ ಉಗ್ರರ ಮೇಲೆ ಸೂಕ್ತ ಪ್ರತೀಕಾರ ತೆಗೆದುಕೊಳ್ಳಬೇಕು ಅನ್ನೋ ಆಗ್ರಹ ವ್ಯಾಪಕವಾಗಿ ಕೇಳಿಬಂದಿದೆ. ದಾಳಿ ಮಾಡಿದವರು ಯಾರೇ ಆಗಿದ್ರೂ ಅವರ ವಿರುದ್ಧ ಆದಷ್ಟು ಬೇಗ ಅಷ್ಟೇ ಉಗ್ರ ಕ್ರಮ ಆಗಬೇಕಿದೆ. ಆದರೆ ಇಷ್ಟು ದೊಡ್ಡ ದಾಳಿಗೆ ಕಾರಣಗಳೇನು? ಎಲ್ಲಿ ಯಾವ ಭದ್ರತಾ ಹಾಗೂ ಬೇಹು ವೈಫಲ್ಯ ಇಷ್ಟು ದೊಡ್ಡ ದಾಳಿಗೆ ಕಾರಣವಾಯಿತು ಅನ್ನೋದು ಅಷ್ಟೇ ಮುಖ್ಯ. ಮೃತ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಟಿವಿ ವಾಹಿನಿಗೆ ಹೇಳಿರುವಂತೆ ಅಲ್ಲಿ ಸುಮಾರು ಐನೂರು ಪ್ರವಾಸಿಗರಿದ್ರು. ಆದರೆ ಪಲ್ಲವಿ ಅವರು ಅಲ್ಲಿ ಯಾವುದೇ ಸೈನಿಕರನ್ನ ಕಂಡಿಲ್ಲ. ಅಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಇಷ್ಟೊಂದು ಪ್ರವಾಸಿಗರಿರುವಾಗ ಅವರ ರಕ್ಷಣೆಗೆ ಅಲ್ಲಿ ಯಾವುದೇ ಸೇನೆ ನಿಯೋಜನೆ ಯಾಕಿರ್ಲಿಲ್ಲ? ಆಜ್ತಕ್ ವಾಹಿನಿಯ ಹಿರಿಯ ವರದಿಗಾರ ಅಶ್ರಫ್ ವಾನಿ ಅವರು ಅಲ್ಲಿ ಎರಡು ಸಾವಿರ ಪ್ರವಾಸಿಗರಿದ್ರು. ಒಂದೇ ಪ್ರವಾಸಿ ಸ್ಥಳದಲ್ಲಿ ಇಷ್ಟೊಂದು ಪ್ರವಾಸಿಗರಿರುವಾಗ ಅಲ್ಲಿ ಯಾವುದೇ ಪೊಲೀಸ್ ಬಂದೋಬಸ್ತ್ ಆಗ್ಲಿ ಅಥವಾ ರಕ್ಷಣಾ ಪಡೆಗಳಾಗ್ಲಿ ಇರಲಿಲ್ಲ. ಗೃಹ ಸಚಿವಾಲಯ ಹಾಗೂ ಬೇಹು ಇಲಾಖೆಯ ಪ್ರಕಾರ ಅಲ್ಲಿ ಭದ್ರತಾ ಲೋಪ ಆಗಿದೆ ಅನ್ನೋ ವರದಿಗಳಿವೆ ಅಂತ ಹೇಳಿದ್ದಾರೆ. ಅಮರ್ನಾಥ್ ಯಾತ್ರೆ ವೇಳೆ ಪ್ರತಿ ಹತ್ತು ಮೀಟರ್ನಲ್ಲೂ ಸುರಕ್ಷಾ ಸಿಬ್ಬಂದಿ ಇರುವುದನ್ನು ನಾವು ನೋಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೆ ವರದಿಗಾರ ಇಷ್ಟು ಹೇಳುವಾಗಲೇ ಆಜ್ತಕ್ ಆತನ ಮಾತನ್ನ ಕಟ್ ಮಾಡಿ ಬೇರೆ ಸುದ್ದಿ ತೋರಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.